ರಾಜ್ಯದಲ್ಲಿ ಮತ್ತೊಂದು ಬೃಹತ್ ನೇಮಕಾತಿ ಅಕ್ರಮ ಬಯಲಾಗಿದೆ. ಸಾರಿಗೆ ಇಲಾಖೆಯಲ್ಲಿ ಕೋಟಿ ಕೋಟಿ ಅವ್ಯವಹಾರದ ಆರೋಪ ಎದುರಾಗಿದೆ. 2023ರ ಬ್ರೇಕ್ ಇನ್ಸ್ಪೆಕ್ಟರ್ಗಳ ನೇಮಕಾತಿಯಲ್ಲಿ ಕೋಟಿ ಕೋಟಿ ಲಂಚ ಪಡೆಯಲಾಗಿದೆ. ಲೋಕಾಯುಕ್ತ ತನಿಖೆಯಿಂದ PSI ನೇಮಕಾತಿ ಹಗರಣದ ರೀತಿಯಲ್ಲೇ ಮತ್ತೊಂದು ಹಗರಣ ಇದು. ಮೂವರು ಬ್ರೇಕ್ ಇನ್ಸ್ಪೆಕ್ಟರ್ಗಳು ಲಂಚವನ್ನ ವಸೂಲಿ ಮಾಡಿ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಕೋಟಿ ಕೋಟಿ ಲಂಚ ಪಡೆದ ಮೂವರು ಬ್ರೇಕ್ ಇನ್ಸ್ಪೆಕ್ಟರ್ಗಳು ಜೈಲು ಪಾಲಾಗುವುದು ಶತಸಿದ್ಧ, ಗ್ಯಾರಂಟಿ ಇದು. ಈಗಾಗಲೇ ನೋಟಿಸ್ ಕೂಡ ಕೊಡಲಾಗಿದೆ. ಕೋಟಿ ಕೋಟಿ ಲಂಚ ಪಡೆದ ಮೂವರು ಬ್ರೇಕ್ ಇನ್ಸ್ಪೆಕ್ಟರ್ಗಳಿಗೆ ಜೈಲು ಫಿಕ್ಸ್. ಈಗಾಗಲೇ ಮೂವರಿಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಬ್ರೇಕ್ ಇನ್ಸ್ಪೆಕ್ಟರ್ಗಳಾದ ಕೃಷ್ಣೇಗೌಡ, ನವೀನ್, MD ಪಾಟೀಲ್ಗೆ ನೋಟಿಸ್ ನೀಡಲಾಗಿದೆ. ಅಲ್ಲಿ ಒಂದು ಆಡಿಯೋ ಕೂಡ ಸಿಕ್ಕಿದೆ. ಲೋಕಾಯುಕ್ತ ಪೊಲೀಸರಿಗೆ ಒಂದು ಆಡಿಯೋ ಕೂಡ ಸಿಕ್ಕಿರುವಂತದ್ದು ಇದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡ್ತಾ ಇದ್ದೀರಲ್ಲ ಇಲ್ಲಿ, ಇವರೇನ ನವೀನ್ ಬ್ರೇಕ್ ಇನ್ಸ್ಪೆಕ್ಟ್ರು, ಕೃಷ್ಣೇಗೌಡ ಇವರು ಬ್ರೇಕ್ ಇನ್ಸ್ಪೆಕ್ಟ್ರು, ಇವರು ದುಡ್ಡು ಕಲೆಕ್ಟ್ ಮಾಡ್ಕೊಂಡವರು. 33 ಜನರಿಂದ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಈ ಮೂವರು, ಒಟ್ಟು 3 ಜನ. ನಾನೀಗಾಗಲೇ ಹೆಸರು ಹೇಳಿದೆ ನಿಮ್ಗೆ ಯಾರ್ಯಾರು ಬ್ರೇಕ್ ಇನ್ಸ್ಪೆಕ್ಟರ್ಗಳಾದ ಕೃಷ್ಣೇಗೌಡ ನೋಡ್ತಾ ಇದ್ದೀರಲ್ಲ, ಕೃಷ್ಣೇಗೌಡ ಅಂದ್ರೆ ಇವರೇ ಬ್ಲೇಸರ್ ಹಾಕೊಂಡಿದಾರಲ್ಲ, ಬ್ಲೂ ಶರ್ಟ್ ಅವರು. ಆಮೇಲೆ ಇನ್ನೊಬ್ರು ನವೀನು, ಇಲ್ಲಿ ಡ್ರೆಸ್ ಅಲ್ಲಿದಾರಲ್ಲ ಇವರು ನವೀನು. ಇನ್ನೊಬ್ರು ಇದ್ದಾರೆ ಇವ್ರ ಜೊತೆಗೆ MD Patil ಅಂತ ಅವರು. ಒಟ್ಟು 3 ಜನ ದುಡ್ಡಿಸ್ಕೊಂಡಂತವ್ರು. ಯಾರ ಹತ್ರ ಅಂದ್ರೆ ಈ 33 ಜನ ನೇಮಕಾತಿ ಆಗ್ಬೇಕಾಗಿತ್ತಲ್ವಾ, ಅವ್ರ ಹತ್ರ ದುಡ್ಡಿಸ್ಕೊಂಡಿದ್ದಾರೆ ಇವರು. ಯಾರಿಗೆ ಕೊಡೋದಕ್ಕೆ? ರಾಜಕಾರಣಿಗಳಿಗೆ ಮತ್ತೆ ಅಧಿಕಾರಿಗಳಿಗೆ ಕೊಡೋದಕ್ಕೆ ಇವು 3 ಜನ ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡು ಆ ದುಡ್ಡನ್ನ ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಮುಟ್ಸಿದ್ದಾರೆ. ಈ 3 ಜನ ದುಡ್ಡಿಸ್ಕೊಂಡವ್ರು ಏನಿದಾರಲ್ಲ, ಇವರು ಜೈಲಿಗೆ ಹೋಗೋದಂತೂ ಫಿಕ್ಸ್ ಆಗಿದೆ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಯಾಕಂದ್ರೆ ಇಲ್ಲಿ ಸಾಬೀತಾಗ್ಬಿಟ್ಟಿದೆ. ಹಂಗಾಗಿ ಇದಕ್ಕೆ ಲೋಕಾಯುಕ್ತರ ಕೈಗೆ ಸಿಕ್ಕಿರುವಂಥದ್ದು ಆಡಿಯೋ ಸಾಕ್ಷಿ ಸಮೇತ ವಿವರಣೆಯನ್ನ ನೀಡಿದ್ದಾರೆ ದೂರುದಾರರು. ಹಾಗಾಗಿ 2023ರಲ್ಲಿ ನಡೆದಿರುವಂತಹ ಬ್ರೇಕ್ ಇನ್ಸ್ಪೆಕ್ಟರ್ಗಳ ನೇಮಕಾತಿ ಹಗರಣ ಇದು. PSI ನೇಮಕಾತಿ ಆಯ್ತಲ್ಲ ಹಗರಣ, ಸೇಮ್ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಆಗಿದೆ. 33 ಜನರನ್ನ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಕೋಟಿ ಕೋಟಿ ಹಣವನ್ನ ಲಂಚ ಪಡೆದಿದ್ದಾರೆ.